ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರ. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರಯತ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಆ ನೀರಿನಿಂದ ಯಾವ ರೀತಿ ನಿಮ್ಮ ಮನೇಲಿ ವಾಸ್ತು ದೋಷ ಆಗ್ತಾ ಇದೆ, ನಿಮ್ಮ ಮನೆಯಲ್ಲಿ ಹಣಕಾಸು ನಿಲ್ತಾ ಇಲ್ಲ ಅಥವಾ ನೀವು ಅನ್ಕೊಂಡಿರೋ ಕೆಲಸಗಳು ಆಗ್ತಾ ಇಲ್ಲ, ಈ ಒಂದು ವಿಶೇಷವಾದ ನೀರಿನ ಕಾರಣದಿಂದ ಆಗ್ತಾ ಇದೆ, ಅದೇನಂತ ಮುಂದೆ ತಿಳ್ಕೊಂಡು ನಮ್ಮ ಯಾರು ನಮ್ಮ ಚಾನಲ್ ನೋಡುತ್ತೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಲೈಕ್ ಮಾಡಿ, ಮತ್ತೆ ಬೆಲ್ ಐಕನ್ ಒತ್ತೋದು ಮರಿಬೇಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ವಿಡಿಯೋ ಶೇರ್ ಮಾಡಿದ್ರೆ. ಬನ್ನಿ, ಇವತ್ತಿನ ವಿಶೇಷ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಇಂದಿನಂತೆ ಗಣಸೋದು. ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡ್ಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತಿನ ವಿಶೇಷವಾಗಿ ವಿಡಿಯೋನ ತುಂಬಾ ಉದ್ದ ಹೇಳೋದು ಬೇಡ. ವಿಶೇಷವಾಗಿ ಏನಪ್ಪಾ ಅಂದ್ರೆ, ನಿಮ್ಮ ಮನೆಯಲ್ಲಿ ಅನೇಕರ ಮನೆಯಲ್ಲಿ ನಲ್ಲಿ ಸೋರ್ತಾ ಇರುತ್ತೆ. ಆ ಅನೇಕರ ಮನೆ ನಲ್ಲಿಲಿ ಟ್ಯಾಪ್ ಅಲ್ಲಿ ನೀರ್ ಲೀಕ್ ಆಗ್ತಾ ಇರುತ್ತೆ. ಆ ಅದನ್ನ ನೀವು ಸರಿಯಾಗಿ ಗಮನಿಸಲ್ಲ. ಅದನ್ನ ಏನ್ ಮಾಡ್ತೀರ ಅಂದ್ರೆ, ನಾಳೆ ಮಾಡ್ಸೋಣ, ನಾಳುದ್ನ ಮಾಡ್ಸೋಣ, ವಿಶೇಷವಾಗಿ ಈ ತರ ಬಿಡ್ತಾ ಇರ್ತೀರ. ಅದೇನಪ್ಪಾ ಅಂದ್ರೆ, ನಲ್ಲಿ ನೀರ್ ಸೋರೋದ್ರಿಂದ ನಿಮ್ಮಲ್ಲಿ ಹಣಕಾಸು ಎಲ್ಲ ಆ ಜೇಬ್ ತೂತಾಗಿರುತ್ತಲ್ಲ, ಆ ತರ ಹಣಕಾಸು ಎಲ್ಲ ಪೋಲಾಗಿ ಹೋಗ್ತಾ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಇವತ್ತೇ ನೋಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಎಲ್ಲಿ ನೀರ್ ನಲ್ಲಿ ನೀರ್ ಸೋರ್ತಾ ಇದೆಯೋ ಅದನ್ನ ಇವತ್ತೇ ಇವತ್ತೇ ಸರಿ ಮಾಡಿಸಿ. ನಾಳೆ ಮಾಡ್ತೀನಿ, ನಾಳುದ್ದ ಮಾಡ್ತೀನಿ ಅಂದ್ರೆ ಏನಾಗುತ್ತಪ್ಪ, ಮನೆ ಯಜಮಾನನ ಜೇಬ್ ತೂತಾಗತ್ತೆ. ಜೇಬ್ ತೂತಾದ್ರೆ ನಿಮ್ಮ ಹಣಕಾಸು ಎಲ್ಲ ಆ ಹೋಗ್ತಾ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಆ ನಿಮ್ಮ ಮನೆಯಲ್ಲಿ ಎಲ್ಲಾದ್ರೂ <clears throat> ನೀರ್ ನಿಂತಿದ್ರೆ ಮನೆ ಮೇಲ್ಗಡೆ ಆಗ್ಲಿ ಅಥವಾ ಮನೆ ಸುತ್ತು ಹೊರಗಡೆ ಆಗ್ಲಿ, ಮನೆ ಒಳಗಡೆ ಆಗ್ಲಿ, ಆ ಮತ್ತೆ ಕೆಲವೊಂದ್ಸರಿ ಫ್ರಿಜ್ಜಿನ ಫ್ರಿಜ್ಜಲ್ಲೂ ಕೂಡ ಹಿಂದೆ ನೀರ್ ಇರ್ತದೆ, ನೀರ್ ಸೋರಿರ್ತದೆ. ಅದನ್ನೆಲ್ಲ ಕ್ಲಿಯರ್, ಯಾಕಂದ್ರೆ ಅಲ್ಲೆಲ್ಲ ಸೊಳ್ಳೆ ಮತ್ತೆ ಇದಾಗಿ ನಿಮ್ಗೆ ದರಿದ್ರ ಮನೆಯಲ್ಲಿ ಕಟ್ಕೊಳ್ತದೆ. ಹಂಗಾಗಿ ನಿಮ್ಗೆ ಏನೇ ಕೆಲಸ ಕೊಡೋದಕ್ಕೂ ಮಾಡಿದ್ರು ಕೂಡ, ನೀವ್ ಏನೇ ಪರಿಹಾರಗಳನ್ನ ಮಾಡ್ಕೊಂಡ್ರು ಕೂಡ ವಿಶೇಷವಾಗಿ ಇದು ಇದರಿಂದ ಆ ನೆಗೆಟಿವಿಟಿಯಿಂದ ಹೊರಗಡೆ ಬರೋಕ್ಕಾಗಲ್ಲ. ವಿಶೇಷವಾಗಿ ಇದಕ್ಕೆ ಏನ್ ಮಾಡಿ ಅಂದ್ರೆ, ನೀವು ಎಲ್ಲೆಲ್ಲಿ ನೀರ್ ಸೋರ್ತಾ ಇದೆಯೋ ಅದನ್ನೆಲ್ಲ ಮೊದಲು ನಿಲ್ಲಿಸಿ, ಮತ್ತೆ ಎಲ್ಲೆಲ್ಲಿ ನಿಮ್ಮ ನಲ್ಲಿ ಹಳೇದಾಗಿದೆಯೋ ಅದನ್ನ ಚೇಂಜ್ ಮಾಡಿಸಿ, ಮತ್ತೆ ನಿಮ್ಮ ಮನೇಲಿ ಎಲ್ಲೆಲ್ಲಿ ನೀರ್ ನಿಂತಿದೆಯೋ ಅದನ್ನೆಲ್ಲ ಇವತ್ತೇ ನಾಳೆಯಿಂದನೇ ಸ್ವಲ್ಪ ಕ್ಲಿಯರ್ ಮಾಡಿಸಿ. ವಿಶೇಷವಾಗಿ ಕ್ಲಿಯರ್ ಮಾಡಿಸೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ. ನಿಮ್ಮ ಮನೆಯಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೋ ಅಷ್ಟು ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ. ಇಲ್ಲ ಅಂದ್ರೆ ಬಂದ ಲಕ್ಷ್ಮಿ ಹಂಗೆ ವಾಪಸ್ ಹೋಗ್ತಾಳೆ. ಆ ವಿಶೇಷವಾಗಿ ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಈ ಒಂದು ಮಾಹಿತಿಯೊಂದಿಗೆ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.